ಬಡ ಸೊಸೆ Anamika ಟೌನ್ ನಲ್ಲಿ ಕೆಲಸಕ್ಕಾಗಿ ತಿರುಗ್ತಾ ಇರ್ತಾಳೆ. ಅದೇ ಟೌನ್ ನಲ್ಲಿ ಇರ್ತಾ ಇರುವ ಅಪರ್ಣಾದೇವಿ ಎನ್ನುವ ಶ್ರೀಮಂತಳು ತನ್ನ ಕಾರ್ನಲ್ಲಿ ಮನೆಗೆ ಹೋಗ್ತಾ ಇರ್ತಾಳೆ. ದಾರಿಯಲ್ಲಿ ಸ್ವಲ್ಪ ದೂರ ಹೋಗುತ್ತಲೇ ಇದ್ದಕ್ಕಿದ್ದ ಹಾಗೆ ಆ ಅಪರ್ಣಾದೇವಿ ಕಾರು ನಿಂತು ಹೋಗುತ್ತೆ. ಏನಾಯ್ತು ಡ್ರೈವರ್? ನೋಡ್ತೀನಿ ಮೇಡಮ್, ಪೆಟ್ರೋಲ್ ತುಂಬಾನೇ ಇದೆ, ಮೊನ್ನೆನೆ ಸರ್ವಿಸಿಂಗ್ ಕೂಡ ಕೊಟ್ಟಿದ್ದೆ, ಈಗ ಹೀಗೆ ಸಡನ್ ಆಗಿ ರೋಡ್ ಮೇಲೆ ನಿಂತೋಯ್ತು. ಅದೆಲ್ಲ ನನ್ಗೇನಕ್ಕೆ, ಇಳಿದು ನೋಡು ಎಂದು ಹೇಳುತ್ತಲೇ ಡ್ರೈವರ್ ಫ್ರಂಟ್ ಡೋರ್ ತೆಗೆದು ನೋಡ್ತಾ ಇರ್ತಾನೆ. ತನ್ನಲ್ಲಿ ತಾನು, ಎಲ್ಲ ಚೆನ್ನಾಗಿದೆ ಹೊರತು ಯಾಕೆ ಸಡನ್ ಆಗಿ ನಿಂತೋಯ್ತು ಅರ್ಥವಾಗ್ತಾ ಇಲ್ಲ. ಈಗ ಮೇಡಮ್ ಕೇಳಿದ್ರೆ ಏನ್ ಹೇಳ್ಬೇಕು? ಮೊದಲೇ ಮೇಡಮ್ನ ನೋಡ್ತಾ ಇದ್ರೆ ಕೋಪದಿಂದಿರೋ ಹಾಗೆ ಕಾಣಿಸ್ತಾ ಇದೆ, ಈಗ ನನ್ನನ್ನು ಕಾಪಾಡೋದು ಯಾರು ಎಂದು ಅಂದುಕೊಳ್ಳುತ್ತಾ ಇರುವಾಗ ಅಪರ್ಣಾದೇವಿ ಕಾರಿನಿಂದ ಇಳಿಯುತ್ತಾಳೆ. ಡ್ರೈವರನ್ನ ಕೋಪದಿಂದ ನೋಡ್ತಾ ಬೈತಾ ಇರ್ತಾಳೆ. ಅವರ ಮುಂದಿನಿಂದ ಜನರು ತಿರುಗ್ತಾ ಇರ್ತಾರೆ. ಆದರೆ ಯಾರು ಏನಾಯ್ತು ಅಂತ ಅಪರ್ಣಾದೇವಿ ಕೇಳೋದಿಲ್ಲ. ಅದಕ್ಕೆ ಕಾರಣ ಅಪರ್ಣಾದೇವಿ ಮಹಾ ಕೆಟ್ಟವಳಾದ್ರಿಂದ. ಅಪರ್ಣಾದೇವಿಗೆ ತಿಳಿದ Anamika ನೋಡಿಯೂ ನೋಡದ ಹಾಗೆ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಅನಾಮಿಕಳನ್ನು ನೋಡಿ ಅಪರ್ಣಾದೇವಿ ಕರೆಯುತ್ತಾಳೆ, ಏನೇ Anamika, ಬೆಟ್ಟದಂತ ಮನುಷ್ಯಳು ನಾನೆಲ್ಲಿದ್ದೀನಿ, ನನ್ನ ನೋಡ್ಕೊಳ್ತಾನೆ ಹಾಗೆ ಹೋಗ್ತಾ ಇದೀಯಾ? ಕೆಟ್ಟ ಮನುಷ್ಯರ ಜೊತೆ ನನ್ಗೇನ್ ಕೆಲ್ಸ ಹೇಳಿ? ನಾನ್ ಹೋಗಿ ನನ್ ಕೆಲ್ಸ ಮಾಡ್ತಾ ಇದ್ರೆ ಎರಡು ಹೊತ್ತು ಅನ್ನ ತಿನ್ಬೋದು. ಅದೇ ಕೆಟ್ಟ ಮನುಷ್ಯರ ಜೊತೆ ಇದ್ರೆ ನಾನು ಕೆಟ್ಟವಳಾಗ್ತೀನಲ್ಲ ಅಮ್ಮನವ್ರೆ. ಕೆಟ್ಟವಳಲ್ವೇ ನಿನ್ನ ಅಮ್ಮನ್ ಹೊಟ್ಟೆ ಒಡಿಯ, ಬೆಟ್ಟ ಬೆಟ್ಟದಂತ ಮನುಷ್ಯ ಅಂತ ಇದ್ದೀನಿ, ಸರಿಯಾಗಿ ಕೇಳು, ಕೇಳ್ದೆ ಇದ್ರೆ ಮತ್ತೆ ಕೇಳು. ನಾನನ್ನೋದು ಅದೇ ಅಲ್ವಾ, ಕೆಟ್ಟವಾದ ಮನುಷ್ಯಳು ಅಂತ. ಕೆಟ್ಟದಲ್ವೇ ಕಿವುಡು Anamika, ಬೆಟ್ಟದಂತ ಮನುಷ್ಯಳು. ಬೆಟ್ಟದಂತ ಮನುಷ್ಯರು ಅಂತ ಇದ್ದೀರಾ ಅಮ್ಮನವ್ರೇ, ಇದ್ರಲ್ಲಿ ನೀವು ಯಾವ ಬೆಟ್ಟ? ಮರಳಿನ ಬೆಟ್ಟ, ಕಲ್ಲಿನ ಬೆಟ್ಟ, ನುಣ್ಣನೆ ಬೆಟ್ಟ, ಯಾವ ಬೆಟ್ಟ ಅಮ್ಮನವ್ರೇ? ನೀನ್ ಹೋಗಿ ಕೆಲ್ಸ ನೋಡ್ಕೊ ಹೋಗು. ಮೇಡಮ್, ನಾನು Anamika ಕಾರ್ನ ತಳ್ತಾ ಇರ್ತೀವಿ, ನೀವು ಕಾರಲ್ಲಿ ಕೂತ್ಕೊಂಡು ಸ್ಟೀರಿಂಗ್ ಇಟ್ಕೊಳ್ಳಿ. Anamika ಕೂಡ ಹೊರಟೋದ್ರೆ ಇಲ್ಲಿ ನಮಗೆ ಸಹಾಯ ಮಾಡೋದಕ್ಕೆ ಯಾರೂ ಇಲ್ಲ. ಹೌದಾ, ಸರಿ ಕಣೋ Anamika, ನಾನು ಹೋಗಿ ಕಾರಲ್ಲಿ ಕೂತ್ಕೋತೀನಿ, ನೀನು ನಮ್ಮ ಡ್ರೈವರು ಇಬ್ಬರು ಸೇರಿ ಕಾರನ್ನ ಸ್ವಲ್ಪ ದೂರ ಮುಂದಕ್ಕೆ ತಳ್ಳಿ. ನಿಮ್ ಬಗ್ಗೆ ಗೊತ್ತಿದ್ದು ನಿಮ್ಗೆ ಯಾರಾದ್ರೂ ಸಹಾಯ ಮಾಡ್ತಾರ ಅಮ್ಮನವ್ರೇ? ನನ್ನನ್ನು ನಾನು ಬದಲಾಯಿಸಿಕೊಳ್ತೀನಿ Anamika, ಇನ್ಮೇಲೆ ಚೆನ್ನಾಗಿರ್ತೀನಿ, ಒಳ್ಳೆಯದಾಗಿ ಇರ್ತೀನಿ, ಕೋಪ ಮಾಡ್ಕೊಳ್ಳಲ್ಲ. ಯಾರ ಅವಶ್ಯಕತೆ ನಮಗೆ ಯಾವಾಗ ಬರುತ್ತೋ ಗೊತ್ತಾಗೋದಿಲ್ಲ, ಅರ್ಥವಾಗೋದು ಇಲ್ಲ. ನಾವು ಎಲ್ರ ಜೊತೆ ಚೆನ್ನಾಗಿರ್ಬೇಕು ಅಂತ ನನಗೆ ಅರ್ಥವಾಯ್ತು ಎಂದು ಹೇಳುತ್ತಲೇ ಅಪರ್ಣಾದೇವಿ ಮಾತಿನಲ್ಲಿರುವ ಪ್ರಾಮಾಣಿಕತೆ ಅನಾಮಿಕಳಿಗೆ ಅರ್ಥವಾಗುತ್ತೆ. ಸರಿ ಕಣ್ರಿ, ಕಾರಲ್ಲಿ ಕೂತ್ಕೊಳ್ಳಿ, ಮಾತಲ್ಲಿ ಹೇಳೋದಲ್ಲ ಬದ್ಲಾಗ್ಬೇಕು ಎಂದು Anamika ಕಾರನ್ನು ಮುಂದಕ್ಕೆ ತಳ್ಳೋದಕ್ಕೆ ಒಪ್ಪಿಕೊಂಡಿದ್ದರಿಂದ ಡ್ರೈವರ್ ಅಪರ್ಣಾದೇವಿ ಇಬ್ಬರು ಸಂತೋಷಿಸುತ್ತಾರೆ. ಇನ್ನು ಸ್ವಲ್ಪವೂ ತಡ ಮಾಡದೆ ಅಪರ್ಣಾದೇವಿ ಕಾರೊಳಗೆ ಕೂತ್ಕೋತಾಳೆ. Anamika ಡ್ರೈವರ್ ಜೊತೆ ಸೇರಿ ಆ ಕಾರನ್ನು ಮುಂದಕ್ಕೆ ತಳ್ಳುತ್ತಾ ಇರುತ್ತಾಳೆ. ಅಪರ್ಣಾದೇವಿ ಕಾರಲ್ಲಿ ಕೂತ್ಕೊಂಡು ಕಾರನ್ನು ಮುಂದಕ್ಕೆ ನಡೆಸುತ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಅಪರ್ಣಾದೇವಿ ಮನೆ ಬರುತ್ತೆ. ಅಪರ್ಣಾದೇವಿ ಕಾರಿನಿಂದ ಇಳಿತಾಳೆ. ಬಹಳ ಸಂತೋಷ Anamika, ನಾನು ನನ್ನ ಮನಸ್ತತ್ವ ತಿಳಿದು ಕೂಡ ನೀನು ಸಹಾಯ ಮಾಡ್ದೆ. ಈಗ ನಾನು ಮಾತು ತಪ್ಪಿದ್ರೆ ಯಾರ ಕರ್ಮಕ್ಕೆ ಯಾರು ಜವಾಬ್ದಾರಿ ಅಮ್ಮನವ್ರೇ? ಆ ದೇವ್ರು ಹಣೆಲಿ ಏನ್ ಬರ್ದಿದ್ದಾನೋ ಅದೇ ಆಗತ್ತೆ. ಇನ್ನು ಹೋಗ್ತೀನಿ ಅಮ್ಮನವ್ರೆ. ದುಡ್ಡೇನಾದ್ರೂ ಬೇಕಾ Anamika? ಬೇಡ ಅಮ್ಮನವ್ರೇ, ನಾನು ಸಹಾಯ ಮಾಡಿದ್ದು ದುಡ್ಡಿಗಾಗಿ ಅಲ್ಲ, ತಿಳಿದವರಲ್ಲ, ಆಪತ್ತಿನಲ್ಲಿದ್ದೀರಲ್ಲ, ಅದ್ರಲ್ಲೂ ಬಾಯಿ ತೆಗೆದು ನನ್ನನ್ನು ಕರೆದು Anamika ನನಗೆ ಸಹಾಯ ಮಾಡು ಅಂತ ಕೇಳಿದ್ರಲ್ಲ ಅಂತ ಮಾಡ್ದೆ. ನಿನ್ನನ್ನ ಖಾಲಿ ಕೈಯಲ್ಲಿ ಕಳ್ಸೋದು ನನಗೆ ಇಷ್ಟವಿಲ್ಲ Anamika ಎಂದು ಹೇಳಿ ಒಳಗಡೆ ಹಸಿ ಹುಲ್ಲು ಇರುವ ಒಂದು ಬಾಟಲಿಯನ್ನು ತಂದು ಅನಾಮಿಕಳಿಗೆ ಕೊಡುತ್ತಾಳೆ. ಇದೇನಮ್ಮ? ನನಗ್ ಮಾತ್ರ ಏನ್ ಗೊತ್ತೇ, ದಾರಿಲಿ ಬರ್ತಾ ಇದ್ರೆ ಒಂದು ಕಡೆ ಮಹರ್ಷಿ ಈ ಹಸಿ ಹುಲ್ಲಿರುವ ಬಾಟಲಿನ ನಂಗ್ ಕೊಟ್ಟು, ಇದರಲ್ಲಿ ಮಾಯ ಹುಲ್ಲು ಇದೆ ತಾಯಿ, ಆ ಹುಲ್ಲನ್ನ ಹಿಡ್ಕೊಂಡು ಏನಾದ್ರೂ ಒಂದು ಕೋರಿಕೆ ಕೋರ್ಕೊಂಡ್ರೆ ಅದೇ ನಡೆಯುತ್ತೆ, ಒಳ್ಳೇದಕ್ಕಾಗಿ ಉಪಯೋಗಿಸಿ, ನಿಮಗೆ ನಂಬಿಕೆ ಇಲ್ದೇ ಇದ್ರೆ ಒಳ್ಳೆಯವ್ರಿಗೆ ಕೊಡಿ ಅಂತ ಹೇಳಿದ್ರು. ನನಗೆ ತಿಳಿದ ಒಳ್ಳೇದವಳು ನೀನೇ ಅಲ್ವಾ Anamika, ಅದಕ್ಕೆ ಅಂತ ನನಗ್ ಕೊಡ್ತಾ ಇದ್ದೀರಾ? ಸರಿ ಅಮ್ಮನವ್ರೆ, ಮತ್ತೆ ನಾನ್ ಬರ್ತೀನಿ ಎಂದು ಹೇಳಿ ಹಸಿ ಹುಲ್ಲಿರುವ ಬಾಟಲಿಯನ್ನು ಹಿಡಿದುಕೊಂಡು ಮನೆ ಹತ್ರಕ್ಕೆ ಹೋಗ್ತಾಳೆ Anamika. ಮನೆ ಹತ್ತಿರುವ ಗೂಡು ಕಟ್ಟಿರುವ ಜನರನ್ನು ಮಕ್ಕಳನ್ನು ನೋಡ್ತಾಳೆ. ಏನಾಗಿದೆ ಎಂದು ಗಾಬರಿಯಾಗುತ್ತಾ ತನ್ನ ಮಕ್ಕಳ ಹತ್ರಕ್ಕೆ ಬರ್ತಾಳೆ. ಶಾರದಾ ಮಕ್ಕಳನ್ನು ಹಿಡ್ಕೊಂಡು ಕೂತಿರ್ತಾಳೆ. ಏನಾಯ್ತು ಅತ್ತೆ, ಇವರೆಲ್ಲ ನಿಜಕ್ಕೂ ನಮ್ಮನೆಗೆ ಯಾಕೆ ಬಂದ್ರು? ಅದೇ ನಾನು ಆಗ್ಲಿಂದ ಕೇಳ್ತಾ ಇದ್ದೀನಿ ಸೊಸೆ, ಯಾರನ್ನ ಕೇಳಿದ್ರು ನಿಮ್ಮ ಮಕ್ಕಳೇ ನಾವು ಎಸಿ ಕೊಂಡ್ಕೊಂಡಿದ್ದೀವಿ, ನೀವೆಲ್ಲ ನೋಡ್ಬೇಕು ಅಂತ ಕರ್ಕೊಂಬಂದ್ರು ಅಂತಂದ್ರು. ಮಕ್ಕಳನ್ ಕೇಳಿದ್ರೆ ನಾವು ಹೇಳಿಲ್ಲ ಅಂತ ಇದ್ದಾರೆ. ಎ ಸಿ ಇಲ್ಲ ಏನೂ ಇಲ್ಲ, ನಮ್ ಮುಖಕ್ಕೆ ಫ್ಯಾನ್ ಕೂಡ ಸರಿಯಾಗಿ ತಿರ್ಗಲ್ಲ, ಇನ್ನು ಎ ಸಿ ಬೇರೆನಾ? ಮಕ್ಕಳ ನೀನು ನಿಮ್ಮನ್ನ ಆಟ ಆಡ್ಸೋದಕ್ಕೆ ಹಾಗೆ ಹೇಳಿರ್ತಾರೆ. ಮಕ್ಕಳ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಕ್ಷಮಾಪಣೆ ಕೇಳ್ತೀನಿ ಎಂದು ಹೇಳುತ್ತಲೇ ಆ ಮನೆಗೆ ಬಂದವರೆಲ್ಲರೂ ಹೊರಟು ಹೋಗುತ್ತಾರೆ. ಹರೀಶ್, ಭವ್ಯ, ನಾವು ಎ ಸಿ ಕೊಂಡ್ಕೋತೀವಿ ಅಂತ ಯಾಕೆ ಅವ್ರ ಹತ್ರ ಹೇಳಿದ್ರಿ? ಸೊಸೆ, ಮೊಮ್ಮಗ ಮೊಮ್ಮಗಳು ಹಾಗೆ ಮಾಡೋದರ ಹಿಂದೆ ಒಂದು ಬಲವಾದ ಕಾರಣವಿದೆ. ಬಲವಾದ ಕಾರಣನಾ? ಏನತ್ತೆ ಅದು? ಮಕ್ಕಳೇ ಹೇಳ್ರೋ. ಬಿಸಿಲ್ ಕಾಲ ಅಲ್ವಾ ಮಮ್ಮಿ, ಮನೇಲಿ ಮಲ್ಕೊಳ್ಳಾರ್ದೆ ಹೋಗ್ತಾ ಇದೀವಿ, ಎ ಸಿ ಕೊಂಡ್ಕೊ ಅಂತ ಎಷ್ಟು ಹೇಳಿದ್ರು ನೀನು, ಅಪ್ಪ, ಅಜ್ಜಿ, ತಾತಯ್ಯ ಹಚ್ಕೊಳ್ಳೋದೇ ಇಲ್ಲ. ಅದಕ್ಕೆ ಅಂತ ಹೀಗೆ ಎ ಸಿ ಕೊಂಡ್ಕೊಂಡಿದೀವಿ ಅಂತ ಎಲ್ರಿಗೂ ಹೇಳ್ಬಿಟ್ರೆ ಎಸಿನ ನೋಡೋದಕ್ಕೆ ಬಂದವರ ಮುಂದೆ ಮರ್ಯಾದೆ ಹೋಗದೆ ಇರ್ಬೇಕು ಅಂತ ಅದಕ್ಕಾಗಿ ಆದ್ರೂ ಎ ಸಿ ಕೊಂಡ್ಕೋತೀರಾ ಅಂತ ಎಲ್ರಿಗೂ ಸುಳ್ಳು ಹೇಳಿ ಮತ್ತೆ ನಮ್ ಮನೆಗೆ ಕರ್ಸಿದ್ವಿ ಎಂದು ಹೇಳುತ್ತಲೇ ಮಕ್ಕಳ ಮೇಲೆ ಅನಾಮಿಕಳಿಗೆ ಬಹಳ ಕೋಪ ಬರುತ್ತೆ. ಎರಡು ಏಟು ಕೊಡುತ್ತಾಳೆ. ಅದನ್ನು ನೋಡಿ ಶಾರದ ಏನು ಮಾತನಾಡದೆ ಹೋಗ್ತಾಳೆ. ಹೀಗೆ ಸುಳ್ಳು ಹೇಳ್ಬಾರ್ದು ಅಂತ ನಾನು ಎಷ್ಟು ಸಲ ಹೇಳಿ, ಆದ್ರೂ ನೀವು ಹಾಗೆ ಸುಳ್ಳು ಹೇಳ್ತಾನೆ ಇದ್ದೀರಾ. ಹೀಗೆ ನೀವು ಸುಳ್ಳು ಹೇಳಿ ಅವರನ್ನ ಕರ್ಕೊಂಡ್ ಬಂದ್ರೆ ನಾವು ಎಸಿ ಕೊಂಡ್ಕೋತೀವಿ ಅಂತ ಹೇಗೆ ಅಂದ್ಕೊಂಡ್ರಿ ಮಕ್ಕಳೇ?
ಎಂದು ಅನ್ನುತ್ತಾ ಇದ್ದರೆ ಮಕ್ಕಳು ಹರೀಶ್ ಭವ್ಯ ಇಬ್ಬರು ದುಃಖದಿಂದ ಹೊರಗೆ ಹೊರಟು ಹೋಗುತ್ತಾರೆ. Anamika ಕಣ್ಣೀರು ಹಾಕಿಕೊಳ್ಳುತ್ತಾ ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾಳೆ. ಹೊರಗಿನಿಂದ ಆಗಲೇ ಮನೆಗೆ ಬಂದ ಪ್ರಸಾದ್ ಅಳ್ತಾ ಇರುವ ಮಕ್ಕಳನ್ನ ನೋಡ್ತಾನೆ. ಶಾರದಾ, ಶಾರದಾ ಎಂದು ಗಟ್ಟಿಯಾಗಿ ಕರೆಯುತ್ತಲೇ ಮನೆಯೊಳಗಿಂದ ಶಾರದಾ ಹೊರಗೆ ಬರುತ್ತಾಳೆ. ಏನೇ ಮಕ್ಕಳು ಅಳ್ತಾ ಇದ್ದಾರೆ, ಏನಾಯ್ತು? ನಾವು ಎಸಿ ಕೊಂಡ್ಕೋದೀವಿ ಅಂತ ಊರೆಲ್ಲ ಹೇಳ್ಕೊಂಡ್ ಬಂದಿದ್ದಾರೆ. ಅವರು ಎಸಿ ನೋಡೋದಕ್ಕೆ ಬಂದಿದ್ರು ನಮ್ಮ ಮನೆಗೆ. ಹಾಗೆ ಮಾಡ್ಬಾರ್ದು ಅಂತ ಸೊಸೆ ಬೈದಿದ್ದಾಳೆ, ಅದಕ್ಕೆ ಅಳ್ಕೊಂತ ಹೀಗೆ ಹೊರಗೆ ಇದ್ದಾರೆ. ಮಕ್ಕಳೇ, ಹಾಗೆ ಸುಳ್ಳು ಹೇಳ್ಬಾರ್ದಲ್ವಾ? ಸಾರಿ ತಾತಯ್ಯ, ಮತ್ತೊಂದ್ಸಲ ನಾವು ಹಾಗೆ ಸುಳ್ಳನ್ನ ಯಾರಿಗೂ ಹೇಳಲ್ಲ ತಾತಯ್ಯ. ಹೀಗೆ ಹೋಗಿ ನಿಮ್ಮಮ್ಮಗೆ ಹೇಳಿ ಮಕ್ಕಳೇ, ಹೋಗಿ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಅನಾಮಿಕಳ ಹತ್ತಿರ ಹೋಗಿ ಸಾರಿ ಹೇಳುತ್ತಾರೆ. ಮಕ್ಕಳ ಜೊತೆ ಬಂದ ಶಾರದಾ ಹಸಿ ಹುಲ್ಲಿರುವ ಬಾಟಲನ್ನು ತೋರಿಸುತ್ತಾ, ಏನೇ ಸೊಸೆ ಇದು, ಈ ಬಾಟಲ್ ಏನು ಎಷ್ಟು ಆಶ್ಚರ್ಯವಾಗಿದೆ ಎಂದು ಕೇಳುತ್ತಾಳೆ. ಆಗ Anamika ಹಸಿ ಹುಲ್ಲಿರುವ ಬಾಟಲನ್ನು ನೋಡಿ ಅದು ಅಪರ್ಣಾದೇವಿ ಕೊಟ್ಟಿದ್ದಾಳೆ ಎನ್ನುವ ವಿಷಯ ನೆನಪಿಗೆ ಬರುತ್ತೆ. Anamika ಬಾಟಲಿಂದ ಹುಲ್ಲು ತೆಗೆದು ಕೈಯಲ್ಲಿ ಹಿಡ್ಕೋತಾಳೆ. ಓ ಮಾಯಾ ಹಸಿರಿನ ಹುಲ್ಲೇ, ನಾನು ನಿಮ್ಮನ್ನ ಒಂದೇ ಒಂದು ಕೋರಿಕೆ ಕೇಳ್ಕೊತೀನಿ. ಈ ಹಸಿರು ಹುಲ್ಲಿನಿಂದ ತಯಾರಾದ ಏಸಿನ ಬಹಳ ಕೊಡಿ. ಒಂದು ಏಸಿನ ನಾವು ಉಪಯೋಗಿಸ್ತಾ ಮಿಕ್ಕ ಹುಲ್ಲಿನ ಏಸಿಯನ್ನು ನಮ್ಮಂತಹ ಬಡವರಿಗೆ ಕಡಿಮೆ ರೇಟಿನಲ್ಲಿ ಮಾರಾಟ ಮಾಡ್ಕೊಳ್ತಾ ನಾವು ಜೀವನಾಧಾರ ಹೊಂದ್ತೀವಿ ಎಂದು ಹೇಳುತ್ತಲೇ ಅನಾಮಿಕಳ ಕೈಯಲ್ಲಿರುವ ಹಸಿರು ಹುಲ್ಲು ಮಾಯವಾಗಿ ಹೋಗುತ್ತೆ. ಹಸಿರು ಹುಲ್ಲಿನಿಂದ ತಯಾರಾದ ಏಸಿಗಳು ಪ್ರತ್ಯಕ್ಷವಾಗುತ್ತದೆ. ಅದನ್ನು ನೋಡಿ ಶಾರದಾ ತಲೆ ತಿರುಗಿ ಬಿದ್ದು ಹೋಗ್ತಾಳೆ. Anamika ಆಶ್ಚರ್ಯದಿಂದ ಅದ್ರ ಕಡೆನೇ ನೋಡ್ತಾ ಇರ್ತಾಳೆ. ಮಕ್ಕಳು ಹರೀಶ್ ಭವ್ಯರಂತೂ ಸಂತೋಷದಿಂದ ಚಪ್ಪಾಳೆ ಹೊಡಿತಾ ಇರ್ತಾರೆ. ತಾತಯ್ಯ, ಹುಲ್ಲಿನ ಎಸಿ ಬಂತು, ಹೀಗೆ ಬನ್ನಿ ತಾತಯ್ಯ. ಹೌದು ತಾತಯ್ಯ, ಮಮ್ಮಿ ಹೀಗೆ ಕೋರ್ಕೊಳ್ತಾನೆ ಹಾಗೆ ಹಸಿರು ಹುಲ್ಲಿನ ಎಸಿ ಬಂದ್ಬಿಟ್ಟು, ಬನ್ನಿ ತಾತಯ್ಯ, ಒಂದ್ಸಲ ಮನೆಯೊಳಗ್ ಬನ್ನಿ ಎಂದು ಮಕ್ಕಳು ಎಷ್ಟೋ ಆನಂದದಿಂದ ಅರಚುತ್ತಾ ಇರುತ್ತಾರೆ. ಪ್ರಸಾದ್ ಮಕ್ಕಳ ಮಾತು ಕೇಳಿ ಓಡೋಡಿ ಮನೆಯೊಳಗೆ ಬರುತ್ತಾನೆ. ಅಲ್ಲಿರುವ ಹಸಿರು ಹುಲ್ಲಿನ ಏಸಿಗಳನ್ನು ಅಯೋಮಯದಿಂದ ನೋಡ್ತಾ ಇರ್ತಾನೆ ಪ್ರಸಾದ್. ನಿಜಕ್ಕೂ ಏನ್ ನಡೀತಾ ಇದೆಯೋ ಪ್ರಸಾದನಿಗೂ ಶಾರದಳಿಗೂ ಏನೂ ಅರ್ಥವಾಗೋದಿಲ್ಲ. ಸ್ವಲ್ಪ ಹೊತ್ತು ಆಶ್ಚರ್ಯದಿಂದ ಎಚ್ಚೆತ್ತುಕೊಳ್ತಲೇ Anamika ಹೀಗಂತಾಳೆ, ಮಾವಯ್ಯ, ಈ ಏಸಿಯಿಂದ ಒಂದು ಏಸಿನ ತೆಗೆದು ಅಲ್ಲಿ ನಮಗೆ ಬಿಗಿಸ್ಬಿಡಿ ಎಂದು Anamika ಹೇಳುತ್ತಲೇ ಒಂದು ಸ್ಟೂಲ್ ಹಾಕಿಕೊಂಡು ಒಂದು ಏಸಿಯನ್ನು ಗೋಡೆಗೆ ಬಿಗಿಯುತ್ತಾನೆ. ತಣ್ಣನೆ ಗಾಳಿ ಬರ್ತಾ ಇರುತ್ತೆ ಆ ಏಸಿಯೊಳಗಿಂದ. ಮನೆಯೆಲ್ಲ ತಣ್ಣಗಾಗಿ ಹೋಗುತ್ತೆ. ಮಕ್ಕಳಂತೂ ತಮ್ಮ ಕೋರಿಕೆ ತೀರಿತು ಅಂತ ಖುಷಿಯಿಂದ ಕೇಕೆ ಹಾಕ್ತಾ ಇರ್ತಾರೆ. ಶಾರದಾ ನಿಧಾನವಾಗಿ ಕಣ್ಣು ತೆಗೆಯುತ್ತಾಳೆ. ಆಡುತ್ತಿರುವ ಮಕ್ಕಳನ್ನು ಅಲ್ಲಿ ನಡೀತಾ ಇರುವ ಹಸಿರು ಹುಲ್ಲಿನ ಏಸಿಯನ್ನ ನೋಡ್ತಾಳೆ. ಶಾರದಾ ಕೂಡ ಎಷ್ಟೋ ಸಂತೋಷ ಪಡುತ್ತಾಳೆ. ಅತ್ತೆ, ನಾನು ಹೊರಗೆ ಈ ಹುಲ್ಲಿನ ಏಸಿಗಳನ್ನ ಮಾರಿ ಬರ್ತೀನಿ, ಮಕ್ಕಳನ್ನ ನೋಡ್ತಾ ಇರಿ.
ಮಮ್ಮಿ, ನಮ್ಮ ಮನೆಯೊಳಗೆ ಇಷ್ಟು ತಣ್ಣಗಿದ್ರೆ ನಾವು ಇನ್ನು ಯಾರ ಮನೆಗೆ ಯಾಕೆ ಹೋಗ್ತೀವಿ? ಮರದ ಕೆಳಗೆ ಯಾಕೆ ಹೋಗ್ತೀವಿ ಹೇಳು? ನಮ್ ಬಗ್ಗೆ ನೀನು ಗಾಬರಿ ಆಗ್ಬೇಡ, ನಾವ್ ಎಲ್ಲಿಗೂ ಹೋಗಲ್ಲ, ನಮ್ ಮನೆಯೊಳಗೆ ಆಡ್ಕೋತಾ ಇರ್ತೀವಿ. ಹೌದು ಮಮ್ಮಿ, ಮನೆಯಲ್ಲೇ ಆಟ ಆಡ್ಕೋತೀವಿ ಎಂದು ಹೇಳಿ ಆಡಿಕೊಳ್ಳುತ್ತಾ ಇರುತ್ತಾರೆ. Anamika ಹಸಿರು ಹುಲ್ಲಿನ ಏಸಿಗಳನ್ನು ಹೊರಗೆ ತಂದು ಕಡಿಮೆ ರೇಟಿಗೆ ಮಾರಾಟ ಮಾಡ್ತಾ ಇರ್ತಾಳೆ. ಹಾಗೆ ಬರುತ್ತಿರುವ ದುಡ್ಡಿನಿಂದ ಕುಟುಂಬವನ್ನು, ಮಕ್ಕಳನ್ನು ಜಾಗೃತೆಯಾಗಿ ನೋಡ್ಕೋತಾ ಇರ್ತಾಳೆ. ಈ ವಿಧದಿಂದ Anamika ತನ್ನ ಒಳ್ಳೆತನದ ಕಾರಣದಿಂದ ತಾನು ಸಂಪಾದಿಸಿಕೊಂಡ ಆ ಹಸಿರು ಹುಲ್ಲಿನ ಬಾಟಿಲ್ನಿಂದ ತಾನು ಒಂದು ಹಸಿರು ಹುಲ್ಲಿನ ಏಸಿಯನ್ನು ಹೊಂದುವುದಲ್ಲದೆ ಮತ್ತೊಂದು ಹಸಿ ಹುಲ್ಲಿನ ಏಸಿಗಳಿಂದ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಕುಟುಂಬಕ್ಕೆ ಆರ್ಥಿಕ ಭರವಸೆ ಕೂಡ ಕೊಡ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಬಾಳೆ ಎಲೆಯ ಕಟ್ಟುಗಳನ್ನು ಸ್ಕೂಟಿ ಮೇಲೆ ಇಟ್ಟುಕೊಂಡು ಡೆಲಿವರಿ ಮಾಡೋದಕ್ಕೆ ಹೋಗ್ತಾಳೆ ಮದುವೆಯಾಗದ ಇಪ್ಪತ್ತೈದು ವರ್ಷದ Anamika. ಒಂದು ಹೋಟೆಲ್ ಹತ್ರ ನಿಂತ್ಕೊಂಡು ಎರಡು ಬಾಳೆ ಎಲೆ ಕಟ್ಟುಗಳನ್ನು ತೆಗೆದುಕೊಂಡು ಕೌಂಟರ್ ಮೇಲೆ ಕೂತುಕೊಂಡ ರಮೇಶನ ಮುಂದೆ ಇಡ್ತಾಳೆ. ಆ ಹೋಟೆಲ್ನಲ್ಲಿ ರಮೇಶ್ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಹಾಯ್ Anamika. ಹಲೋ, ಬನ್ನಿ. ನೀವು ಹೇಳಿದ ಎರಡು ಬಾಳೆ ಎಲೆ ಕಟ್ಟೆನ ತಗೊಂಡ್ಬಂದಿಟ್ಟಿದ್ದೀನಿ, ದುಡ್ಡು ಕೊಟ್ರೆ ಹೊರಟೋಗ್ತೀನಿ. ಇನ್ನು ಡೆಲಿವರಿ ಮಾಡಬೇಕಾದ್ದು ಬೇಕಾದಷ್ಟಿದೆ. ಇದ್ರೆ ಇರ್ಲಿ ಬಿಡಿ, ನಿಮ್ ಜೊತೆ ಸ್ವಲ್ಪ ಮಾತನಾಡಬೇಕು ಅನ್ಕೋತಾ ಇದ್ದೀನಿ. ನನಗಾಗಿ ಒಂದು ಹತ್ತು ನಿಮಿಷ ಟೈಮ್ ಕೊಡಿ. ಅಮ್ಮೋ, ಹತ್ತು ನಿಮಿಷದ ಟೈಮಾ? ನನ್ ಹತ್ರ ಅಷ್ಟು ಟೈಮ್ ಇಲ್ಲ ರೀ. ಮನಿನ ಫೋನ್ ಪೇ ಮಾಡಿ, ಮರ್ತ್ ಹೋಗ್ಬೇಡಿ. ದುಡ್ಡಿಲ್ಲದೆ ಮನೆಗೆ ಹೋದ್ರೆ ನಮ್ಮಪ್ಪ ನನಗೆ ಅನ್ನ ಹಾಕಲ್ಲ. ಅಬ್ಬಾ Anamika, ಯಾವಾಗ ನೋಡಿದ್ರು ಈ ಬಾಳೆ ಎಲೆ ಡೆಲಿವರಿ ದುಡ್ಡು ಇದೇ ಅಲ್ವಲ್ಲ ಲೈಫ್ ಅಂದ್ರೆ. ಇನ್ನು ಎಷ್ಟೋ ಎಂಜಾಯ್ ಮಾಡೋದಿದೆ, ನೋಡಬೇಕಾದ್ದಿದೆ, ಅನುಭವಿಸಬೇಕಾದ್ದಿದೆ. ಅವುಗಳ ಬಗ್ಗೆ ಕೂಡ ಸ್ವಲ್ಪ ಆಲೋಚನೆ ಮಾಡು. ನೀವೇನ್ ಮಾತಾಡ್ತಾ ಇದ್ದೀರೋ ನನಗೇನು ಅರ್ಥವಾಗ್ತಿಲ್ಲ. ಒಂದು ಮಾತ್ರ ಹೇಳ್ತೀನಿ, ನನ್ನನ್ನು ಮದುವೆ ಮಾಡ್ಕೋಬೇಕು ಅಂದ್ರೆ ನಿಮ್ಮ ಅಮ್ಮ ಅಪ್ಪನ ಜೊತೆ ಬಂದು ನಮ್ಮ ಅಮ್ಮ ಅಪ್ಪನ ಜೊತೆ ಮಾತಾಡು ರಾಮ್. ನನಗೆ ಎಂತಹ ಅಭ್ಯಂತರನೂ ಇಲ್ಲ. ನಿನ್ನನ್ನು ಮದುವೆ ಮಾಡ್ಕೊಳ್ಳೋದು ನನಗೂ ಇಷ್ಟನೇ ಎಂದು ಹೇಳಿ Anamika ನಗುತ್ತಾ ನಾಚಿಕೆ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಕೂಡ ಎಷ್ಟೋ ಸಂತೋಷಿಸುತ್ತಾನೆ. ಇನ್ನು ಅದೇ ದಿನ ರಾತ್ರಿ ಮನೆಯ ಹೊರಗಡೆ ಶಾರದಾ ಪ್ರಸಾದ್ ರಮೇಶರು ಕುರ್ಚಿಯಲ್ಲಿ ಕೂತ್ಕೊಂಡು ತಣ್ಣನೆ ಗಾಳಿಯನ್ನು ಆಸ್ವಾದಿಸುತ್ತಾ ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಶಾರದಾ, ನಾವು ಹೀಗೆ ಮಾತಾಡಿಕೊಳ್ತಾ ಇದ್ರೆ ನೆನಪಿಗೆ ಬಂತು, ಪೂಜಾರಿಯವರು ಒಂದು ಸಂಬಂಧದ ಬಗ್ಗೆ ಹೇಳಿದ್ದಾರೆ. ನಾವು ಈ ಭಾನುವಾರದ ದಿನ ಹುಡುಗಿನ ನೋಡೋದಕ್ ಹೋಗ್ತಾ ಇದೀವಿ. ಬೇಡಪ್ಪ, ನಾವ್ ಯಾವ ಹುಡುಗಿನ ನೋಡೋದಕ್ ಹೋಗ್ತಾ ಇಲ್ಲ. ನಾನು Anamika ಅನ್ನುವ ಒಂದು ಹುಡುಗಿನ ಪ್ರೇಮಿಸಿದ್ದೀನಿ, ಅವಳನ್ನೇ ಮದುವೆ ಮಾಡ್ಕೋತೀನಿ. ಈ ಭಾನುವಾರ ಅವ್ರ ಮನೆಗೆ ಹೋಗಿ ಮಾತಾಡಿ ಅಂತ ಹೇಳಿದ್ದಾಳೆ. ಅದಕ್ಕೆ ನಾವು ಈ ಭಾನುವಾರದ ದಿನ Anamika ಅವರ ಮನೆಗೆ ಹೋಗೋಣ. ಈ Anamika ಯಾರು ಮಗನೇ? ನಿನ್ಗೆ ಹುಡುಗಿ ಹೇಗೆ ಪರಿಚಯವಾದ್ಲು? ನೀನೇನೋ ದೊಡ್ಡ ಹೋಟೆಲ್ ಅಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಾ ಇದೀಯಾ, ಮತ್ತೆ ಈ Anamika ನಿನ್ಗೆ ಹೇಗೆ ಭೇಟಿಯಾದ್ಲು, ಹೆಂಗೆ ಭೇಟಿಯಾದ್ಲು? ಅಮ್ಮ, ಅವಳದು ನಮ್ಮ ಟೌನ್ ಪಕ್ಕನೆ ಮಂದಾರಪಲ್ಲಿ, ಅವರಿಗೆ ಬಾಳೆ ತೋಟ ಇದೆ. ನಾನು ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಾ ಇರೋ ಹೋಟೆಲ್ಗೆ ಅವರು ಬಾಳೆ ಎಲೆ ಸಪ್ಲೈ ಮಾಡ್ತಾರೆ.
ದಿನಾನು ಬಂದು ಎರಡು ಬಾಳೆ ಎಲೆ ಕಟ್ಟನ್ನು ಹಾಕಿ ಹೋಗ್ತಾಳೆ. ಹಾಗೆ ಪರಿಚಯವಾಯ್ತು, ಪ್ರೇಮ ಕುದುರಿದೆ. ಇನ್ನು ದೊಡ್ಡವರಾಗಿ ನೀವು ಮಾಡ್ಬೇಕಾಗಿದ್ದು ಮಾಡಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದ್ ಇಬ್ಬರು ನಗುತ್ತಾರೆ. ಅವರು ಹಾಗೆ ಯಾಕೆ ನಗ್ತಾ ಇದ್ದಾರೆ ಅಂತ ರಮೇಶನಿಗೆ ಅರ್ಥವಾಗ್ಲಿಲ್ಲ. ಅಯೋಮಯದಿಂದ ನೋಡ್ತಾ, ಏನಾಯ್ತಪ್ಪ, ಯಾಕೆ ನೀವ್ ಹೀಗೆ ನಗ್ತಾ ಇದ್ದೀರಾ? ಮಗು ರಮೇಶು, ಈಗ ನಾವು ಹೋಗ್ತಾ ಇರೋದು ಅವ್ರ ಮನೆಗೆ. Anamika ಅವರ ಅಪ್ಪನ ಹೆಸರು ಮಾಧವಯ್ಯ, ಅಮ್ಮನ ಹೆಸರು ಸಾವಿತ್ರಿ. ಅವ್ರಿಗಿರೋದು ಒಂದೇ ಒಂದು ಬಾಳೆ ತೋಟ, ಇರುವುದು ಒಬ್ಬಳೇ ಮಗಳು Anamika. ಈಗ ನೀನು ಹ್ಯಾಪಿನಾ ಮಗನೇ? ಮಾಮೂಲಿ ಹ್ಯಾಪಿ ಅಲ್ಲಪ್ಪ, ಫುಲ್ ಹ್ಯಾಪಿ. ಸರಿ ಬಿಡು, ಸೊಸೆನ ನೀನು ತಮಾಷೆಯಾಗಿ ಆಟ ಆಡಿಸುವ ಟೈಮ್ ಕೂಡ ಇಲ್ಲಿದೆ. ನಿನ್ನನ್ನ ನೋಡ್ಕೊಂಡು ಹೋಗಕ್ಕೆ ಬರ್ತಾ ಇದ್ದಾರೆ ಅಂತ ತಿಳಿತು ಹೊರತು ಅದು ನೀನೇ ಅಂತ ಗೊತ್ತಿಲ್ಲ. ಸೊಸೆ ಫೋನ್ ಮಾಡಿದ್ರೆ ತಮಾಷೆಯಾಗಿ ಸ್ವಲ್ಪ ಹೊತ್ತು ಆಟವಾಡಿಸು ಎಂದು ಪ್ರಸಾದ್ ಹೇಳುತ್ತಿರುವಾಗ ರಮೇಶನ ಸೆಲ್ ಫೋನ್ ಮೊಳಗುತ್ತದೆ. ನೋಡುತ್ತಾನೆ, Anamika ಕಾಲಿಂಗ್ ಅಂತ ಇರುತ್ತೆ. ಮಮ್ಮಿ, ಮಾತಿನಲ್ಲಿಯೇ Anamika ಫೋನ್ ಮಾಡ್ತಾ ಇದ್ದಾಳೆ. ನನ್ನ ಸೊಸೆಗೆ ಕಷ್ಟ ಕೊಡದೆ ಮಾತಾಡಪ್ಪ ಎಂದು ರಮೇಶ್ ಸೆಲ್ ಫೋನ್ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಆಗ Anamika ಹಿತ್ತಿಲಿನಲ್ಲಿ ಬೆಂಚ್ ಮೇಲೆ ಕೂತಿರುತ್ತಾಳೆ. ರಮೇಶ್ ಮಹಡಿ ಮೇಲೆ ಇರುತ್ತಾನೆ. ಹಾಯ್ ಅನು, ಏನಾಯ್ತು, ಈಗ ಫೋನ್ ಮಾಡ್ದೆ ಎಂದು ಕೇಳುತ್ತಾನೆ. ಆಗ Anamika ಭಯಪಡುತ್ತಾ, ನೀನು ಅಂದ್ಕೊಂಡಿದ್ದೆಲ್ಲ ಆಗೋಯ್ತು ರಾಮ್. ನಾಳೆ ನನ್ನ ನೋಡೋದಕ್ಕೆ ಅಂತ ಟೌನ್ ಇಂದ ಯಾರೋ ಹುಡುಗ ಬರ್ತಾ ಇದ್ದಾರೆ ಅಂತ ಅಪ್ಪ ಈಗ್ಲೇ ಹೇಳಿದ್ರು. ನನಗೇನು ತಲೆ ಕೆಲಸ ಮಾಡ್ತಿಲ್ಲ ರಾಮ್ ಎಂದು ಹೇಳುತ್ತಲೇ ರಮೇಶ್ ದುಃಖವನ್ನು ನಟಿಸುತ್ತಾ, ಅದೇನ Anamika, ನನ್ನನ್ ಬಿಟ್ಟು ಹೊರಟೋಗ್ತೀಯಾ? ಬೆಳಿಗ್ಗೆ ಹೋಟೆಲಲ್ಲಿ ಭೇಟಿ ಆದಾಗ ನಮ್ಮ ಅಮ್ಮ ಅಪ್ಪನ ಜೊತೆ ಬಂದು ಮಾತಾಡು ಅಂತಂದೆ, ಈಗ ಹೀಗೆ ಮದುವೆ ನೋಡೋದು ಅಂತ ಹೇಳ್ತಾ ಇದೀಯಾ? ಈಗ ನನ್ಗೇನ್ ಮಾಡೋದು ಅರ್ಥವಾಗ್ತಿಲ್ಲ. ಅಂದ್ರೆ ನಾನ್ ಹೇಳ್ದಾಗೆ ಮಾಡು ರಾಮ್. ಆ ಹುಡುಗಿ ಆ ಹುಡುಗನವರಿಗಿಂತ ಮೊದಲು ನೀನೇ ಮೊದಲು ನಿಮ್ಮ ತಂದೆ ತಾಯಿ ಜೊತೆ ಬಂದು ನಮ್ಮ ಮದುವೆ ಬಗ್ಗೆ ನಮ್ಮ ಮನೆಯವ್ರ ಹತ್ರ ಮಾತಾಡು. ದೊಡ್ಡವ್ರಿಗೆ ನೋವು ಏನಕ್ಕೆ ಕೊಡ್ಬೇಕು Anamika? ನೀನು ನಿಮ್ಮ ಮನೆಯವ್ರು ನೋಡಿದ ಹುಡುಗನನ್ನೇ ಮದುವೆ ಆಗು, ಸಂತೋಷವಾಗಿರು. ನಾನು ನಿನ್ನನ್ನು ಮರೆತು ಹೋಗಲಾರದೆ ದೇವದಾಸ ಆಗ್ತೀನಿ. ಹೌದಾ? ಯಾವ ದೇವದಾಸ ಆಗ್ತೀಯ ರಾಮ್? ತೆಲುಗು ದೇವದಾಸನ, ಹಿಂದಿ ದೇವದಾಸನ? ಹೇಳು ರಾಮ್, ಯಾವ ದೇವದಾಸ ಆಗ್ತೀಯಾ? ಅಂದ್ರೆ ನಾನು ದೇವದಾಸ್ ಆಗೋದು ನಿಂಗ್ ಸಂತೋಷ ತರುತ್ತೆ ಅಂದ್ರೆ ಈ ಎರಡು ತರದ ದೇವದಾಸನು ನಾನೇ ಆಗ್ತೀನಿ Anamika. ಹೋಗಿ ಮುಖನೊಂದ್ಸಲ ಕನ್ನಡಿಲಿ ನೋಡ್ಕೋ. ನನ್ನನ್ ನೋಡ್ಕೊಳಕ್ಕೆ ಬರ್ತಾ ಇರೋದು ತಾವು ಅಂತ ನನಗ್ ಗೊತ್ತು ರಾಮ್. ನಾನೇನೋ ಆಟ ಆಡಿಸ್ಬೇಕು ಅಂತ ಅಂದ್ಕೊಂಡ್ರೆ ನೀನೇ ನನ್ ಜೊತೆ ಆಟ ಆಡ್ಕೊಂಡೆ ಅಲ್ವಾ ಎಂದು ಇಬ್ಬರು ನಗುತ್ತಾ ಹಾಗೆ ಸ್ವಲ್ಪ ಹೊತ್ತು ಪ್ರೇಮದ ಮಾತುಗಳನ್ನ ಆಡ್ತಾ ಇರ್ತಾರೆ. ಹಾಗೆ ಆ ರಾತ್ರಿ ಸಮಯ ಕಳೆದು ಹೋಗುತ್ತೆ. ಮಾರನೇ ದಿನ ವಧುವನ್ನು ನೋಡೋದಕ್ಕೆ ಏರ್ಪಾಟು ಮಾಡುತ್ತಾರೆ ಅನಾಮಿಕಳ ಮನೆಯವರು. Anamika ರಮೇಶರು ನೋಡ್ಕೊಳ್ತಾ ಇದ್ರೆ ದೊಡ್ಡವರು ವರದಕ್ಷಿಣೆ ಬಗ್ಗೆ ಮದುವೆ ಬಗ್ಗೆ ಮಾತನಾಡಿಕೊಂಡು ಒಂದು ಒಳ್ಳೆ ಮುಹೂರ್ತ ಇಟ್ಕೋತಾರೆ. ತಂಗಿಮ್ಮ, ಭಾವನವ್ರೆ, ನಿಮಗೆ ತಿಳಿದೇ ಇದೆಯಲ್ಲ? ತಿಳಿದಿದೆ ಭಾವನವ್ರೆ. ನಿಮಗಿರುವುದು ಒಂದೇ ಒಂದು ಬಾಳೆ ತೋಟ, ಒಬ್ಳೇ ಒಬ್ಳು ಮಗಳು Anamika. ಈಗ ವರದಕ್ಷಿಣೆ ಕೆಳಗೆ ಹುಡುಗಿಗೆ ಬಾಳೆ ತೋಟ ಕೊಡ್ತಾ ಇದ್ದೀರಾ ಅಷ್ಟೇ ಅಲ್ವಾ? ಹೌದು ಭಾವನವರೇ ಎಂದು ಎಲ್ಲ ವಿವರಗಳನ್ನು ಮಾತನಾಡಿಕೊಂಡು ಒಂದು ದಿನ Anamika ರಮೇಶರಿಗೆ ಅಂಗರಂಗ ವೈಭವವಾಗಿ ಮದುವೆ ನಡೆಸುತ್ತಾರೆ. Anamika ಅತ್ತೆಯವರ ಮನೆಗೆ ಕಾಲಿಡುತ್ತಾಳೆ. ಮನೆ ಕೆಲಸ, ಅಡುಗೆ ಕೆಲಸ ಮಾಡುತ್ತಾ ಬಾಳೆ ಎಲೆ ಕಟ್ಟುಗಳನ್ನು ಡೆಲಿವರಿ ಮಾಡುತ್ತಾ ಸಂತೋಷದಿಂದ ಸಂಸಾರ ಮಾಡಿಕೊಳ್ಳುತ್ತಾ ಇರುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ರಮೇಶ್ ಕೆಲಸ ಮಾಡುತ್ತಿರುವ ಹೋಟೆಲ್ ಯಜಮಾನ ಸುದರ್ಶನ್ ಕರೆದುಕೊಂಡು ರಮೇಶ್ ದುಃಖದಿಂದ ಮನೆಗೆ ಬರುತ್ತಾನೆ. ಸೋಫಾದಲ್ಲಿ ಅವರಿಬ್ರು ಕೂತ್ಕೊಂಡಿರ್ತಾರೆ. ಶಾರದಾ ಪ್ರಸಾದ್ ಏನು ನಡೆಯುತ್ತೋ ಎಂದು ಗಾಬರಿಯಾಗುತ್ತಾ ಇರುತ್ತಾರೆ. Anamika, ನಮ್ಮ ಯಜಮಾನ ಸುದರ್ಶನ್ ಅವ್ರಿಗೆ ಕೂಲ್ ವಾಟರ್ ತಗೊಂಬಾ ಹೋಗು. ರಮೇಶ್, ಅವರಿಗೆ ವಿಷಯ ಹೇಳು, ಯಾಕೆ ಟೈಮ್ ವೇಸ್ಟ್ ಮಾಡ್ತಾ ಇದ್ಯಾ? ಏನಾಯ್ತು ಸುದರ್ಶನ್ ಅವರೇ? ಯಾವತ್ತೂ ಬಾರದು ನೀವು ನಮ್ಮನೆಗ್ ಬಂದಿದ್ದೀರಾ ಅಂದ್ರೆ ಏನೋ ಸಮಸ್ಯೆ ಇದೆ ಅಂತ ಅರ್ಥವಾಗ್ತಾ ಇದೆ. ಏನಾಯ್ತು ಸ್ವಾಮಿ? ನಾನು ಹೇಳುವುದು ಅಷ್ಟು ಚೆನ್ನಾಗಿರಲ್ಲ ಮೇಡಮ್, ರಮೇಶ್ ವಿವರವಾಗಿ ಹೇಳ್ತಾನೆ. ಅವನು ಇಟ್ಟ ಶ್ಯೂರಿಟಿ ಸೈನು ಈಗ ಅವನನ್ನು ಜೈಲು ಪಾಲು ಮಾಡ್ತಾ ಇದೆ ಎಂದು ಹೇಳುತ್ತಲೇ ಶಾರದಾ, ರಮೇಶ್, Anamika ಮೂವರು ಆಶ್ಚರ್ಯ ಹೋಗುತ್ತಾರೆ. ಒಂದು ಕ್ಷಣದ ನಂತರ ಎಚ್ಚೆತ್ತುಕೊಂಡು ಅಯೋಮಯದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಏನ್ ಸರ್ ನೀವ್ ಹೇಳ್ತಾ ಇರೋದು? ಹೌದಮ್ಮ, ಅವನ ಫ್ರೆಂಡು ಹೇಳಿದ್ದನ್ನ ಕೇಳಿ ಐದು ಲಕ್ಷಕ್ಕಾಗಿ ಶ್ಯೂರಿಟಿ ಇಟ್ಟಿದ್ದಾನೆ. ಈಗ ಆ ದುಡ್ಡು ರಮೇಶ್ ಕೊಡಬೇಕಾಗಿ ಬಂದಿದೆ. ಇಲ್ಲ ಅಂದ್ರೆ ಜೈಲಿಗೆ ಹೋಗ್ತಾನೆ. ಜೈಲಿಗೆ ಹೋಗೋದೇನಕ್ಕೆ ಚಿಕ್ಕಪ್ಪ? ನಮಗ್ ಸ್ವಲ್ಪ ಟೈಮ್ ಕೊಡಿ, ಏನೋ ಒಂದು ವಿಧದಿಂದ ಅದನ್ನ ನಾವೇ ಹೊಂದಿಸ್ತೀವಿ ಎಂದು ಹೇಳುತ್ತಲೇ ಸುದರ್ಶನ್ ಕೂಡ ಆಲೋಚನೆ ಮಾಡುತ್ತಾನೆ. ತನ್ನಲ್ಲಿ ತಾನು, ರಮೇಶ್ನನ್ನು ತಗೊಂಡು ಹೋಗಿ ಪೊಲೀಸರಿಗೆ ಕೊಟ್ರೆ ಏನ್ ಬರುತ್ತೆ? ರಮೇಶ್ನ ಜೈಲಿಗೆ ಕಳಿಸುತ್ತಾರೆ, ಕೋರ್ಟುಗಳ ಸುತ್ತ ತಿರುಗ್ಬೇಕು. ಅದಕ್ಕಿಂತ Anamika ಕೇಳಿದ ಹಾಗೆ ಸಮಯ ಕೊಡುವುದೇ ಒಳ್ಳೆಯದು ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ, ಸರಿ ತಾಯಿ, ನೀನು ಕೋರಿದ ಹಾಗೆ ಸಮಯ ಕೊಡ್ತೀನಿ. ಅಂದ್ರೆ ನನಗೆ ಆ ಐದು ಲಕ್ಷ ಹೇಗೆ ತಿರುಗಿ ಕೊಡ್ತೀರಾ? ಬಾಳೆ ಎಲೆಗಳ ಚಿಕನ್ ಫ್ರೈ ವ್ಯಾಪಾರ ಇಡಬೇಕು ಅನ್ನೋದು ನನ್ನ ಕನಸು ಸರ್. ಅದಕ್ಕೆ ತಕ್ಕ ಏರ್ಪಾಟೆಲ್ಲ ಪೂರ್ತಿಯಾಗಿದೆ. ಈಗ ನಾನು ಬಾಳೆ ಎಲೆಯನ್ನು ವಿವಿಧ ಹೋಟೆಲ್ಗಳಿಗೆ, ಮೆಸ್ಗಳಿಗೆ, ರೆಸ್ಟೋರೆಂಟ್ಗಳಿಗೆ ಸಪ್ಲೈ ಮಾಡ್ತಾ ಇರ್ತೀನಲ್ಲ ಎಂದು Anamika ವಿವರವಾಗಿ ಹೇಳಿದ್ದರಿಂದ ಸುದರ್ಶನ್ ಒಂದು ತಿಂಗಳು ಗಡುವು ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾನೆ. ದಿನಗಳು ಕಳೆಯುತ್ತಾ ಇರುತ್ತದೆ. ಟೌನ್ ನಲ್ಲಿ ರಮೇಶ್ ಕೆಲಸ ಮಾಡುತ್ತಿರುವ ಹೋಟೆಲ್ ಹತ್ತಿರವೇ ಬಾಳೆ ಎಲೆಗಳ ಚಿಕನ್ ಫ್ರೈ ವ್ಯಾಪಾರವನ್ನು ಇಟ್ಟುಕೊಳ್ತಾಳೆ Anamika. ಚಿಕನ್ ತಿನ್ನುವ ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಈ ದಿನದಿಂದ ನನ್ನ ಹತ್ತಿರ ಬಾಳೆ ಎಲೆಗಳ ಚಿಕನ್ ಫ್ರೈ ಸಿಗುತ್ತದೆ. ಇದುವರೆಗೂ ಮಡಿಕೆಯಲ್ಲಿ ಮಾಡಿದ ಚಿಕನ್ ಫ್ರೈ, ಬಿದಿರುಗಳಿಂದ ಮಾಡಿದ ಚಿಕನ್ ಫ್ರೈನ ತಿಂದಿರ್ತೀರಾ, ಯಾವತ್ತೂ ಬಾಳೆ ಎಲೆ ಚಿಕನ್ ಫ್ರೈ ತಿಂದಿಲ್ವಲ್ಲ. ಈಗ ನನ್ನ ಗಾಡಿ ಹತ್ರ ನಿಮ್ಮ ಕೋರಿಕೆ ತೀರುತ್ತದೆ. ಬನ್ನಿ, ಎಷ್ಟೋ ಇಷ್ಟವಾದ ಬಾಳೆ ಎಲೆಗಳ ಚಿಕನ್ ಫ್ರೈ ಅನ್ನು ನೋಡಿ.
ತಿನ್ನಿ, ಎಂಜಾಯ್ ಮಾಡಿ ಎಂದು ಹೇಳಿ Anamika ಬಾಳೆ ಎಲೆಗಳಲ್ಲಿ ಚಿಕನ್ಗಳನ್ನು ಇಟ್ಟು ಗ್ಯಾಸ್ನ ಉರಿಯಲ್ಲಿ ಬಿಸಿ ಬಿಸಿಯಾಗಿ ಬೇಯಿಸುತ್ತಾ ಇರುತ್ತಾಳೆ. ಸ್ವಲ್ಪ ಸಮಯದ ನಂತರ ಕೇಳಿದವರಿಗೆ ಕೇಳಿದ ಹಾಗೆ ಆ ಬಾಳೆ ಎಲೆ ಚಿಕನ್ ಫ್ರೈ ಅನ್ನು ಕೊಡ್ತಾ ಇರ್ತಾಳೆ. ಹಾಗೆ ದುಡ್ಡುಗಳು ಸಂಪಾದಿಸುತ್ತಾ ಇರ್ತಾಳೆ Anamika. ದಿನಗಳು ಹೀಗೆ ಕಳೆಯುತ್ತಾ ಇರುತ್ತದೆ. ಯಾವ ದಿನಕ್ಕೆ ಬಂದ ದುಡ್ಡನ್ನು ಆ ದಿನ ಸುದರ್ಶನ್ಗೆ ಕೊಡುತ್ತಾ ಲೆಕ್ಕ ಬರೆದುಕೊಳ್ಳುತ್ತಾ ಇರುತ್ತಾಳೆ Anamika. ಸ್ವಲ್ಪ ದಿನಕ್ಕೆ ಸುದರ್ಶನ್ ಶೂರಿಟಿಯಾಗಿ ಕೊಟ್ಟ ಎಲ್ಲವನ್ನು ತೀರಿಸುತ್ತಾಳೆ Anamika. ಶಾರದಾ ದಂಪತಿಗಳು ಈ ಅತಿ ದೊಡ್ಡ ಪ್ರಮಾದದಿಂದ ಹೊರಗೆ ಬಂದಿದ್ದಕ್ಕೆ ಉಸಿರೆಳೆದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲ, ಅನಾಮಿಕಳಿಗೆ ಕೃತಜ್ಞತೆ ಕೂಡ ಹೇಳಿಕೊಳ್ಳುತ್ತಾರೆ. ಬಹಳ ಸಂತೋಷ ಸೊಸೆ, ಎಷ್ಟೋ ಕಷ್ಟಪಟ್ಟು ಬಾಳೆ ಎಲೆ ಚಿಕನ್ ಫ್ರೈ ವ್ಯಾಪಾರ ಮಾಡಿ ದುಡ್ಡನ್ನು ಬಹಳ ಸಂಪಾದಿಸಿದೆ. ನನ್ನ ಮಗನನ್ನು ಜೈಲ್ ಪಾಲಿಗೆ ಮಾಡದೆ ನೀನೇ ಕಾಪಾಡಿದೆ Anamika. ಅಯ್ಯೋ ಅತ್ತೆ, ಮಾವನಿಗೇನಾದ್ರೂ ಸಮಸ್ಯೆ ಬಂದ್ರೆ ನೀವು ಹಾಗೆ ಸುಮ್ನೆ ಇರ್ತೀರಾ ಹೇಳಿ? ಈಗ ನಾನು ಮಾಡ್ತಾ ಇರೋದು ಕೂಡ ಅಷ್ಟೇ ಅತ್ತೆ. ಇಲ್ಲ ಸೊಸೆ, ನನಗೆ ಕೈಲಾದಷ್ಟು ಹೋರಾಟ ಮಾಡ್ತಾ ಇದ್ದೆ, ಹಾರಾಟ ಮಾಡ್ತಾ ಇದ್ದೆ. ಹೀಗೆ ವ್ಯಾಪಾರ ಮಾಡುವ ಬುದ್ಧಿ ಇಲ್ಲ ಆದ್ರೂ ತವ್ರ ಮನೆಗೆ ಹೋಗಿ ತಿಳಿದವ್ರ ಹತ್ರ ಎಲ್ಲ ಹೋಗಿ ದುಡ್ಡು ಸಾಲವಾಗಿ ತಂದು ಮಾವಯ್ಯಂಗೆ ಸಹಾಯ ಮಾಡ್ತಾ ಇದ್ದೆ. ಅಷ್ಟೇ ಅಲ್ವತ್ತೆ? ಮತ್ತೆ ನನ್ ಗಂಡನ್ ಕೂಡ ಒಂದು ಸಮಸ್ಯೆ ಬಂದಾಗ ನಾನು ಆಧಾರವಾಗಿ ನಿಲ್ಲದೆ ಹೇಗಿರ್ತೀನಿ ಅತ್ತೆ? ಅದಕ್ಕೆ ನನಗೆ ಬಂದ ನನಗೆ ತಿಳಿದುಕೊಂಡ ವ್ಯಾಪಾರವನ್ನು ಮಾಡಿದೆ. ಮೇಲಾಗಿ ನನ್ನ ಕನಸು ಯಾವಾಗಿನಿಂದಲೋ ಬಾಳೆ ಎಲೆಯಿಂದ ಒಂದು ಬಿಸ್ನೆಸ್ ಮಾಡೋಣ ಅಂತ, ಆ ಕನಸನ್ನು ಈಗ ನೆರವೇರಿಸಿಕೊಂಡೇನೋ ಅತ್ತೆ. ದುಡ್ಡು ಕೂಡ ಸಂಪಾದಿಸಿದೆ, ನನ್ನ ಗಂಡನ್ನ ಕಾಪಾಡಿಕೊಂಡೆ. ಪ್ರಸಾದ್ ಕೂಡ ಎಷ್ಟೋ ಆನಂದಿಸುತ್ತಾನೆ. ಈ ವಿಧದಿಂದ ತಮಗೆ ಬಂದಂತಹ ಕಷ್ಟದಿಂದ ಹೊರಗೆ ಬರಲಿಕ್ಕೆ Anamika ಬಾಳೆ ಎಲೆ ಚಿಕನ್ ಫ್ರೈ ಮಾಡುತ್ತಾ ಮತ್ತಷ್ಟು ದುಡ್ಡು ಸಂಪಾದಿಸಲಿಕ್ಕೆ ಶುರು ಮಾಡುತ್ತಾಳೆ. ಅಷ್ಟೇ ಅಲ್ಲ, ಅವರ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ.